ಹಾಯ್, ಆರಾಮದಿ ನೀನು?
ಹಾಯ್, ಆರಾಮ್. ನೀನ?
ಅದೇ ನಾನು ಆರಾಮದೀನಿ. ಒಂದು ಸ್ವಲ್ಪ ಬಾ ಹೋಗು.
ನಮ್ಮ ಅಣ್ಣ ಇದಾನ.
ನಿಮ್ಮ ಅಣ್ಣ ಅದಾನ?
ಹ್ಞೂ, ನಮ್ಮ ಅಣ್ಣ ಇದ್ದಾನೆ. ನಮ್ಮ ಅಣ್ಣ ಇದಾನ, ಹೋಗ್ನಿ.
ನೀವು ಹೊರಗೆ ಹೋಗಿ ಬರ್ತೀನಿ?
ಬರ್ತೀನಿ, ಹೋಗಿ ಬಂದು ನಮ್ಮಣ್ಣ ಹೋಗಿ.
ಬಾ ಅಲ್ಲಿ ಹೊರಗೆ ಸಿಗೋಣ.
ಹ್ಞೂ,
ಯಾಕೋ ಹಣದ ಹೆಂಗ್ ಕೂತಿ, ಏನ್ ಚಿಂತೆ ಮಾಡತ್ತಿ?
ಬಾರೋ ದೋಸ್ತ, ನಿಂದೇ ಹಾದಿ ಕಾಯ್ಲತ್ತಿದ್ದ ನೋಡ ದೋಸ್ತ. ನಾ ಒಂದು ಹುಡುಗಿಗೆ ನನ್ನ ಮನಸಾರೆ ಭಾಳ ಲವ್ ಮಾಡಾಕತ್ತೀನಿ.
ಯಾವ ಹುಡುಗಿ?
ಒಬ್ಬೇಕದಾಳ ಮರ, ಭಾರಿ ಗಿಚ್ಚದಾಳಕಿ ನೋಡಾಕ.
ಹೆಂಗದ?
ನಂಬರ್ 1 ವಿಶ್ವ ಸುಂದರಿ ಇದ್ದಂಗ ಅದಾಳೆ ಅವನು, ಭಾರಿ ಅದಾಳ.
ಗಿಚ್ಚದ?
ಅದಕ್ಕೆ ಅವ್ರ ಮನಿಗೆ ಹೋಗಿದ್ದೇನೆ ಆಕಿ ಮಾತಾಡ್ಬೇಕಂತ ಹೇಳಿ ಗಟ್ಟಿ ಧೈರ್ಯ ಮಾಡ್ಕೊಂಡು.
ಹಾ ಹಾ
ಆಕಿ ಏನಂದಳು, ನಮ್ಮ ಅಣ್ಣ ಅದಾನ ಹೋಗ ಆಮೇಲೆ ಭೇಟಾತೀನಿ ತಂದಳು.
ಹಾ.
ಅದಕ್ಕೆ ಇನ್ನೇ ಫೋನ್ ಹಚ್ಚಿನಿ, ಬರ್ತೀನಿ ತಂದಾಳ. ಅದಕ್ಕೆ ಹಾದಿ ಕಾಯ್ಕೋತ ಕೂತೀನಿ.
ಫೋನ್ ನಂಬರ್ ಕೊಟ್ಟಾಳ ಈಗ?
ಏ ಮಾರ್ಯಾ, ಫೋನ್ ನಂಬರ್ ಅದೆಲ್ಲ ಕೊಟ್ಟಾಳ.
ಹಾ
ಭಾಳ ದಿನ ಆಯ್ತು ನಾವ್ ಇಬ್ರು ಲವ್ ಮಾಡಾಕತ್ತೀವಿ.
ಹಾ.
ಅದಕ್ಕೆ ಬರ್ತೀನಿ ತಂದಾಳ. ಅದೇ ಹಾದಿ ಕಾಯ್ಕೋತ ಕೂತೀನಿ. ಆರಾಯ್ತು ಟೈಮ್, ಇನ್ನ ಬಂದೇ ಇಲ್ಲಪ್ಪ.
ಸೂರ್ಯ ಅಂತರು ಬರತ್ತಂದ ತಲಿ ಮ್ಯಾಗ ಬರ್ತಾನ ನಿಂದ್ರ.
ಹ್ಮ್ ಅದೇ ಆಕಿನ ಹಾದಿನೇ ಕಾಯ್ಕೋತ ಕೂತೀನಿ, ಎಕಡೆದ ಬರ್ತಾಳ ನೋಡ್ಬೇಕು. ಫೋನ್ ಹಚ್ಚಿನ ಬರ್ತೀನಿ ತಂದಾಳ.
ಹ್ಮ್. ಇವ್ರೇನು
ಹಾ, ಈಕಿನೇ ನನ್ನ ಲವರ್. ಹೆಂಗದಾಳ ದೋಸ್ತ ನಮ್ಮ ಹುಡುಗಿ?
ಗಿಚ್ಚದ
ಚಂದ ಇಲ್ಲ? ಯಾಕೆ ಭಾಳ ಲೇಟ್ ಮಾಡ್ದೆ ನೀ ಬರಾಕ?
ಲೇಟ್ ಆಯ್ತು. ಆ ಅಣ್ಣ ಇದ್ರಲ್ಲ, ಕಣ್ ತಪ್ಪಿಸಿ ಬಿಡ್ಬೇಕಾಗಿತ್ತು.
ಹೌದಾ?
ಮೊದ್ಲೇ ಸಂಶಯ ಬೇರೆ ಬಂದಿತ್ತು ಅವ್ರಿಗೆ.
ನಾನು ನಿಮ್ಮ ಮನೆ ಕಡೆ ಬಂದಿದ್ದೆ, ಹೌದಲ್ಲ?
ಕೇಳಾತಿದ್ರ. ಹ್ಞೂ, ಕೇಳಾತಿದ್ರ ಅವ್ರು ಯಾರಂತ ಹೇಳಿ.
ನಿಮ್ಮ ಮನೆ ಕೇಳ್ತಿದ?
ಹ್ಞೂ, ಕೇಳಾತಿದ್ರು. ಫುಲ್ ಸಂಶಯ ಬಂದಿತ್ತು ಅವ್ರಿಗೆ. ಸುಮ್ಮ ಆಜು ಬಾಜು ಮಂದಿ ಬಿ ಸರಿ ಇಲ್ಲ, ಅದಕ್ಕೆ ಮತ್ತೆ ಕಣ್ ತಪ್ಪಿಸಿ ಬರ್ಬೇಕಲ್ಲ.
ಇಲ್ಲ ನೋಡಿದ್ರಿ ನಮ್ಮ?
ನೀ ಇನ್ನೊಮ್ಮೆ ಬರಾಕ್ ಹೋಗ್ಬೇಡ ಗಡಿ. ನೋಡಿದ್ರ ಅವ್ರ ಯಾರಂತ ಕೇಳಾತಿದ್ರ.
ಹ್ಞೂ ಹ್ಞೂ ಇರ್ಲ, ನಾ ಬರ್ಬೇಡಂದೆ ಹಂಗಂದ್ರೆ.
ಬರಬೇಡ, ಇನ್ನೊಮ್ಮೆ ಬರಾಕ್ ಹೋಗ್ಬೇಡ.
ಏ ಹಂಗೆ ಹೋ ದೋಸ್ತ, ಮನ್ಸಾರಿ ಲವ್ ಮಾಡತ್ತೀನಿ, ಮನೆ ಕಡೆ ಬರ್ಬೇಡ ಅಂತ ಹೇಳತ್ತಾಳಪ್ಪ.
ಬಂದ್ರ ನಡೀತದ್ರಿ.
ನಮ್ಮನ್ನ ಸಂಶಯ ಮಾಡತ್ತನ್ರಿ.
ನೀವು ಲವ್ ಮಾಡತ್ತೀರಿ ನಮ್ ದೋಸ್ತ ಕರ್ಯಾಗ್ರಿ.
ಹ್ಞೂ, ಮಾಡತೇನ್ರಿ. ಹ್ಞೂ, ಅವಂಗ ಮಾಡತ್ತೇನ್ರಿ. ಯಾಕೆ ಸಂಶಯ ಏನ್ರಿ ನಿಮಗೆ?
ಹಾ ರೀ.
ಯಾಕ್ರಿ?
ಏ ಯಾಕೋಲೆ ಮಗನ ಕರೆ ಆಲತ್ತಲ್ಲ,
ನಡಬಾರ್ ಕೊಟ್ಟ ಕೈ ಬಿಡಬೇಡ್ರಿ ನಮ್ ದೋಸ್ತಗ್ರಿ.
ಅದು ಮುಂದಿನ ಮುಂದೆ ನೋಡೋಣ ತಗೋರಿ.
ಹ್ಮ್, ಲವ್ ಮಾಡ್ತೀರ ಅಂದಂಗ ಐತಿ.
ಹ್ಞೂ ಹ್ಞೂ, ಮಾಡದೇನ್ರಿ.
ಹ್ಮ್, ನಮ್ ದೋಸ್ತ ಭಾಳ ಚಲೋ ಅದನ್ರಿ, ಕೈ ಒಟ್ಟ ಬಿಡಕ್ ಹೋಗ್ಬೇಡ್ರಿ.
ಹ್ಞೂ ಹ್ಞೂ, ಆಯ್ತ್ರಲ್ಲ.
ಕೈ ಬಿಡೋದಿಲ್ಲ ಹೇಳೋರು, ಕೈ ಹಿಡಿತಾರ ಅವ್ರು.
ಹ್ಮ್, ಕೈ ಹಿಡಿತಾರ
ಹ್ಞೂ, ಅವ್ರು ಬಿಟ್ರು ನಾ ಬಿಡೋದಿಲ್ಲ ಅವ್ರ ಕೈ, ಗೊತ್ತೇನ
ನೋಡ್ರಿ.
ಹ್ಞೂ, ಹೌದು ಹೌದು, ಚಲೋ ಅದ ಅನ್ಬಿಟ್ಟು.
ನಮ್ ದೋಸ್ತ ಎಷ್ಟ್ ಚಲೋ ಅದನ್ರಿ.
ದೋಸ್ತ? ನಾನು ನಿನಗೆ ಬಿಡ್ತೀನಿ ಕರೆ, ಅವ್ರಿಗೆ ಬಿಡೋದಿಲ್ಲ, ಗೊತ್ತೇನ
ಇಪ್ಪು ದೋಸ್ತಿ ಬಿಡ್ತಿ
ದೋಸ್ತ? ಅಷ್ಟು ಪ್ರೀತಿ ಮಾಡತ್ತೀನಿ ನಾನು ಅವ್ರಿಗೆ, ಅದಕ್ಕೆ ಹೇಳ್ದೆ
ಹ್ಯಾಂಗ ನೀ?
ನಿನಗೂ ಬಿಡಲ್ಲ ಅಣ್ಣ, ನೀನು ಟೆನ್ಷನ್ ತೊಗೊಳಕ್ ಹೋಗ್ಬೇಡ.
ಹಾ, ಅಂದಾಗ ನೀವು ಇಬ್ರು ಎಷ್ಟ್ ದಿನ ಆಯ್ತು ಲವ್ ಮಾಡತ್ತೀರಿ?
ನಾವಿಬ್ರು
ಹಾ,
ಒಂದ್ 2 ವರ್ಷ ಆಯ್ತ್ರಲ್ಲ.
ಎರಡು ದಿನ ಆಯ್ತು?
2 ವರ್ಷ ಐತ್ರಿ.
ಹ್ಮ್
2 ವರ್ಷ ಆಯ್ತು. ನಾವ್ ಇಬ್ರು ಭಾಳ ಲವ್ ಮಾಡತ್ತೀವಿ ದೋಸ್ತ. ಒಬ್ರಿಗೊಬ್ರು ಬಿಟ್ಟಿರಲ್ಲ ನಾವು. ನನಕಂದ್ರೆ ಆಕಿ
ಮಬ್ಬಡಿಸಿ ಮಗನೇ, ನನಗೆ ಹೇಳಿಲ್ಲ ಅಲ್ಲಿ.
ಯಪ್ಪ ನೆನಪಾರಿ ನಾವು ದೋಸ್ತ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಇವತ್ತು ಹೇಳಿ ನಾ, ಇವತ್ತು ನೆನಪು ಬತ್ ನನಗೆ ಹೇಳ್ಬೇಕಂತ ಹೇಳಿ. ಇಟ್ಟು ದಿನ ಹೇಳ್ಬೇಕಂತಂದೆ ನಾ ಯಾರಿಗೂ ಹೇಳಿ ದೋಸ್ತ ಲವ್ ಮಾಡಿದ್ದೆ.
ಹಾ ಹಾ ಹಾ
ಯಾಕಂದ್ರೆ ನಾನು ನಿನ್ನ ಮುಂದೆ ಹೇಳಿದ್ರಮ್ಮ ನೀವು ಹೋಗಿ ಮತ್ತೊಬ್ಬರ ಮುಂದೆ ಹೇಳವ, ಅವ್ರಿಗೆ ಹೇಳೋರು. ಹಿಂಗಾಗಿ ಮತ್ತೆ ದೊಡ್ಡದಾಗಿ ನಮ್ಮ ಲವ್ ಬ್ರೇಕಪ್ ಆಗ್ಬಾರ್ದು ಅಂತ ಹೇಳಿ ನಾ ಯಾರಿಗೂ ಹೇಳಿಲ್ಲ, ಗೊತ್ತೇನು?
ಇಲ್ಲಿ ಭಾಳ ತನಕ ಕೂಡಂಬ್ಯಾಡ್ರಿ, ಹೋಗ್ಬರ್ರಿ ಕಡೆ ಎಲ್ರಿ.
ಹ್ಞೂ, ಆ ಕಡೆ ಹೋಗೋಣ ಹೋಗೋಣ ದೋಸ್ತ, ನಡಿ ಹಂಗಂದ್ರೆ.
ಹ್ಞೂ, ಭಾಳ ಮಂದಿ ಬರ್ತಾರ. ಹಾ, ಹೋಗಂಬ.
ಹೋಗ್.
ಏ ಮಬಡಿಸಿ ಮಗನೇ, ಹುಡುಗಿ ಕೈ ಹಿಡಿತಿ, ಹುಡುಗಿ ಬರ್ನ ದೋಸ್ತಿನೇ ಮರಿತಿ ಅಲ್ಲಿ.
ಏ ಹಿಡಿಬಾರ್ದ ಹೆಂಗ್ ಲೇ ಲವರ್ಗಳು ಹಂಗೆ ಬಿಟ್ಟು ಹೋಗೋದ?
ಹ್ಞೂ ಮತ್ತ.
ಏ ಬಾ ಹೋಗೋಣ. ಆಯ್ತು ಹೇಳಪ್ಪ, ನಿಂದೆ ಕೈ ಹಿಡಿತೇನೆ ಬಾ. ಇವ ನಮ್ಮ ದೋಸ್ತ, ಚಡ್ಡಿ ದೋಸ್ತ ಇವ.
ಹ್ಮ್ ಹ್ಮ್
ನಾ ಕೂಡಿ ಚಡ್ಡಿ ಒಂದೇ ಚಡ್ಡಿ ಹಾಕೋತಿದ್ವಿ.
ಹಾ
ಹಾಂ, ಈಗ ಬೇರೆ ಬೇರೆ ಚಡ್ಡಿ ಹಾಕೋತೀವಿ ಇಬ್ರು.
ಹ್ಮ್ ಹ್ಮ್ ಏ ಬರ್ಲೇದ.
ಹೆಂಗದ ನಮ್ಮ ದೋಸ್ತ?
ಏ ಆಣೆ, ನೀನ್ ಹುಡುಗಿ ಹೊಂಟಾಳ ಅಲ್ಲಿ.
ಹುಡುಗಿ
ಹಾ, ಏ ಬಾರ್ಲಿ, ಅವ್ರು ಎಲ್ಲಿ ಹೊಂಟಾರ ಹೋಗುಂಬಾ, ಅವ್ರ ಬೆನ್ನತ್ತಿ.
ಇಲ್ಲೋ ಅದೇ ಇಲ್ಲ ತಾನೆ, ಎಲ್ಲಿ ಹೊಂಟ್ರೆ ಯಾರು ಗೊತ್ತವ್ರು ಇಬ್ರು?
ಹ್ಮ್
ಅಲ್ಲ, ನನಗೆ ಕೇಳಿ ಮಾಡಿ ಹೋಗಕ್ಕೆ ನಮ್ಮ ಹುಡುಗಿ ನನಗೆ ಹೇಳಾರ್ದೆ ಎಲ್ಲಿ ಹೊಂಟಾಳಕಿ?
ಹ್ಮ್ ಹೋಗುಂಬಾ, ಎಲ್ಲಿ ಹೊಂಟಾಳ ನೋಡಮ್ಮ.
ಹೋಗೋಣ.
ಹ್ಮ್. ಏ ದೋಸ್ತ, ನಿಂದ್ರ ದೋಸ್ತ, ಅವ್ರು ಎಲ್ಲಿ ಹೋಗ್ತಾರ ನೋಡಮ್ ನಾವು.
ಅದೇ ನೋಡತ್ತೀನಿ, ಸಾವಕಾಶ ಹೊಡ್ಲತ್ತೀನಿ ನಾನು ಗಾಡಿ.
ಹ್ಮ್.
ಅಲ್ಲ, ನನಗೆ ಹೇಳಾರ್ದೆ ಹೊಂಟಾಳ ನೋಡಕ್ಕೆ ಎಲ್ಲಿ ಹೊಂಟಾಳ ನೋಡೋಣ ನನಗೆ.
ಏ ಆ ಕಡೆ ಕಂಟ್ಯಾ ಹೊಂಟಾರಲ್ಲು.
ಹ್ಮ್, ಏ ಬಾರೋ ಗಿಡ. ಅಲ್ಲ, ಎಲ್ಲಿ ಹೊಂಟಾಳ ಆಕಿ?
ನೀನ್ ನೋಡ, ಇದೆ ನಮ್ ಹುಡುಗನ್ ಗಾಡಿ.
ಹೌದು, ಆಯ್ತು, ನೀ ಹೋಯ್ ಬಾ, ನಾ ಇಲ್ಲೇ ಇರ್ತೀನಿ ಗಾಡಿ ಮೇಲೆ.
ಹ್ಮ್. ಬಾಲ ನೀನು.
ಬೇಡ, ನಂಗೆ ಸಂಜೆ ಆಗೈತೆ, ಅಂಜಿಕ್ ಬರ್ತೈತಿ, ನೀ ಹೋಯ್ ಬಾ.
ಆಯ್ತಾ.
ಲೌಕರ್ ಬಾ.
ಹಾ ಹಾ.
ಯಾವಾಗ ಬರ್ತಾಳೆ ಯಾರಿಗ್ ಗೊತ್ತು ಆಕಿ. ಅವ್ರ ಹುಡುಗ ಭೇಟಿಯಾಗ ಹೊಂಟಾಳ.
ನಿನ್ಗೆ ಯಾವಾಗ ಬಂದಿದ್ದೆ ನಾ ಈಗ ಬರುದು?
ಸ್ವಲ್ಪ ಲೇಟ್ ಆಯ್ತು ಹಂಗ.
ನಿನ್ನ ಸಲುವಾಗಿ ನಿನ್ನ ಟೆನ್ಷನ್ದಾಗ ಬೀರ್ ಕುಡಿಲತ್ತಿನ.
ನೀನ್ ಕುಡಿಬೇಡತ್ತ ಹೇಳಿದ್ದಿಲ್ಲ,
ಮತ್ ನೀ ಬರುದು ಲೇಟ್ ಮಾಡ್ದಿ, ಮತ್ತೆ ನಾ ಏನ್ ಮಾಡ್ಲಿ? ಮತ್ ನೀ ಬರ್ಲಾಗ ಟೈಮ್ ಮಾಡಿಲ್ಲ,
ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋದ್ಲ ಹಂಗ. ಕುಡ್ದು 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 ಹೆಲ್ತ್ ಹಾಳು ಮಾಡ್ಕೋತೇನ.
ಮತ್ ಏನ್ ಮಾಡುದ್? ನೀ ನಿನ್ ಟೆನ್ಷನ್ದಾಗ ಕೂತು ಕುಡಿಲತ್ತೀನಿ. ನನ್ಗೆ ಲವ್ ಮಾಡ್ತಿಲ್ ನೀ?
ಹ್ಞೂ ಮಾಡತ್ತೇನಿಲ್ಲ,
ಮತ್ ಏನ ಎಷ್ಟು ಟೈಮ್ ಮಾಡುದು ಬರುದು?
ಒಂದ್ ಸ್ವಲ್ಪ ಲೇಟ್ ಆಗ್ತದೆ, ಎಲ್ಲಾರು ಕಣ್ ತಪ್ಪಿಸಿ ಬರ್ಬೇಕಲ್ಲ.
ನಿನ್ ಸಲುವಾಗಿ ನಾ ಬೀರ್ ಕುಡಿಲತ್ತಿನಲ್ಲಿ ಟೆನ್ಷನ್.
ನೀನ್ ಕುಡಿಬೇಡತ್ತ ಹೇಳ್ತಿಲ್ಲ ನಿನಗ.
ಮತ್ ಜಲ್ದಿನ ಬರ್ಬೇಕಲ್ಲ ನೀ.
ಜಲ್ದಿ ಮನ್ಯಾಗ ಒಂದ್ ಸ್ವಲ್ಪ ಕಣ್ ತಪ್ಪಿಸಿ ಬರ್ಬೇಕಲ್ಲ ಎಲ್ಲರಿಗೂ.
ಏನಾರು ಮಾಡಿ ಪಟ್ನೆ ಜಿಗದ್ ಬರ್ಬೇಕಪ್ಪ ಗಾಡಿ.
ಜಿಗದ್ ಬರ್ಬೇಕ್. ಗೊತ್ತಾತಂದ್ರ ಅವಾಗ ಏನ್ ಮಾಡೋದು?
ಗೊತ್ತಾದ್ರ ಮುಂದಿನ ಮುಂದೆ ಅದ.
ಹಾ, ಮುಂದಿನ ಮದ್ವಿ ಮಾಡಿ ಕಳಿಸ್ತಾರ ಬೇರೆದವ್ರ ಸಂಗಟ.
ನೀ ಮದ್ವಿ ಮಾಡ್ಕೊಂಡ್ ಹೋದ್ರ ನಾ ಬಿಡಂಗಿಲ್ಲ ನಿನ್ಗ. ಅವನಿಗೆ ಅವ್ನ ಮದ್ವಿದಾಗ ನಾನೇ ಮದ್ವಿ ಮಾಡ್ಕೊಂಡ್ ಹೋಗ್ತೀನಿ ನಿಂದು.
ಹೌದು.
ಹಾ ಬೇಬಿ, ನೀ ಕರೆಗೂ ನಾನು ಪ್ರೀತಿ ಮಾಡ್ತಿಲ್ಲ?
ಹ್ಞೂ ಮಾಡ್ತೇನಲ್ಲ, ಮಾಡ್ತೇನೆ.
ಹಾ
ನೋಡ್ಲೆಪ್ಪ, ನಿಮ್ ಹುಡುಗಿ ಪ್ರೀತಿ ಪ್ರೀತಿ ಅಂದ್ ನೋಡು, ಬ್ಯಾರೊನ್ ಜೋಡ ಕೂತಾಳ.
ಏನು ಒಲೆ ಹಿಂಗೆ ಮೋಸ ಹೋತೇನಂತ ನಾ ಅನ್ಕೊಂಡಿದ್ದಲ್ಲ ಒಲೆ.
ಏನ್ಲೇ?
ಅಲ್ಲ, ನನಗೆ ಎಷ್ಟು ಪ್ರೀತಿ ಮಾಡ್ತೀವಿ ಒಲೆ, 2 ವರ್ಷಗಟ್ಲೆ ಪ್ರೀತಿ ಮಾಡ್ಯಾವ ನಾವು ಇಬ್ರು. ಈಗ ಮತ್ತೊಬ್ಬನ ಜೊತೆ ಕೂತಾಗ ಅಲ್ಲಿ ಹರಟಿ ಹೊಡ್ಕೋತ
ನೋಡ್ಗ ನೋಡ್ಗ ಆಗ
ಪ್ರಾಮಿಸ್ ಮಾಡಿ ನೋಡುನು
ಹ್ಞೂ ಪ್ರಾಮಿಸ್ಗೂ ನಾನು ನಿನ್ನೆ ಲವ್ ಮಾಡ್ತೀನಿ.
ಖರೆ.
ಹಾ ಖರೇನ.
ನೋಡ್, ನನಗೆ ಏನಾರ ಮೋಸದ ಮಾಡಿದ್ರ ನಾ ಸತ್ತೇ ಹೋಗ್ತೀನ.
ಇಲ್ಲ ಇಲ್ಲ ತಗೋ, ನಾನು ನಿನ್ಗ ಮಾಡತ್ತೇನೆ. ಏ ಹಂಗೇನಿಲ್ಲ ತಗೋ.
ನಿನ್ ಮ್ಯಾಗ ಭಾಳ ವಿಶ್ವಾಸ ಇಟ್ಟಿನ.
ಹಾ ನಿನ್ನೆ ಲವ್ ಮಾಡ್ತೀನಿ ತಗೋನ.
ಏನ ನಾನು ನಿನ್ಗೆ ಲವ್ ಮಾಡ್ತೀನಿ.
ಹಾ
ಏನ ನೋಡು, ಈಗ ಕೈ ಕೊಟ್ಟಿ ಮತ್ತೆ.
ಕೊಡಲ್ ತಗೋ.
ನೋಡ್ಬಂದ ಏನು ಮಾಡತ್ತಾರ.
ಇಲ್ಲಿ ಕೂತಾರ.
ಏ ಯಾರಿವ?
ಇವ ನಮ್ಮ ಮಾಮನ್ ಮಗ.
ನಿಮ್ಮ ಮಾಮನ ಮಗ ಇಲ್ಯಾಕೆ ಬಂದು ಕೂತಿರ್ ನೀವು?
ಹಾ ಹಂಗ ಸುಮ್ ಬಂದ್ ಕೂತಿದ್ದು.
ಅಲ್ಲ, ನಾನು ನಿನಗೆ ಎಷ್ಟು ಮನ್ಸಾರೆ ಲವ್ ಮಾಡಾಕ್ತಿದ್ದೆ, ಇಂಥವ್ ನೀ ತೊಗೊಂಡ್ ಕೂತಿ ಎಲ್ಲಿ?
ಬೇಬಿ ಬೇಬಿ ಯಾರವ್ರು?
ಅವೇನ್ ಮಾಮನ್ ಮಗ ಅದ.
ಹೋಗ ಬೇಬಿ ಇತ್ತು ದೋಸ್ತ.
ಅವ್ರು ನನ್ನ ಫ್ರೆಂಡ್.
ಬೇಬಿ? ಏ ಹುಚ್ಚ, ನಮ್ಮ ಬೇಬಿ ಅದಾಳಕಿ
ಏ ಅಣ್ಣ, ನನ್ನ ಲವರ್ ಅದಲ್ಲ ಅಣ್ಣಾಕಿ.
ಏ
ಲವರ್ ಅದಾಳ.
ಹಾ,
2 ವರ್ಷ ಆಯ್ತು,
ನಾ 2 ವರ್ಷ ಲವ್ ಮಾಡಿನ ಆಕಿಗೆ, ಆಕಿನ ಸಲುವಾಗಿ ನಾನು ಮನಸ್ಸೇ ಕಿತ್ತು ಕೊಟ್ಟಿನ ಆಕಿನ ಕೈಯಾಗ.
ನಾವ್ ಒಂದ್ ವರ್ಷ ಆಯ್ತು ನಾ ಲವ್ ಮಾಡ್ಲತ್ತೀನಿ.
ನೀ ಒಂದ್ ವರ್ಷ ಐತಿ, ಇವ 2 ವರ್ಷ ಐತಿ ಮಾಡತ್ತು.
ಹೇಳು,
ನೀ ಬರೀ 1 ವರ್ಷ ಆಯ್ತು ನೋಡಲಿ, ನಾ 2 ವರ್ಷ ಮಾಡ್ಲಾಕ್ತೀನಿ, ನನಗೆ ಎಷ್ಟು ದುಃಖ ಆಗ್ಬಾರ್ದು
ನನ್ಗೇನ್ ಗೊತ್ತ್ರಿ, ನಾ ಆಕಿ ಲವ್ ಮಾಡ, ನಾ ಲವ್ ಮಾಡ್ಲತ್ತೀನಿ.
ನೋಡು. ನನ್ನ ಕೈ ಕೊಡಕ್ ಹೋಗ್ಬೇಡ, ನಾನು ನಿನ್ನ ಭಾಳ ಪ್ರೀತಿ ಮಾಡ್ಲಾಕ್ತೀನಿ. ನೀ ಯಾರಿಗೆ ಲವ್ ಮಾಡತ್ತೀನಿ? ನನಗೆ ಲವ್ ಮಾಡತ್ತೀನಿ, ಅವನಿಗೆ ಲವ್ ಮಾಡತ್ತೀನಿ?
ನಾ ಯಾರಿಗೂ ಲವ್ ಮಾಡತ್ತಿಲ್ಲ.
ಯಾರಿಗೆ ಮಾಡತ್ತಿಲ್ಲ?
ಮತ್ ಯಾರಿಗ್ ಮಾಡ್ತೀನಿ ನನಗ?
ನಾ ಯಾರಿಗೂ ಮಾಡತ್ತಿಲ್ಲ.
ಮತ್ತೆ
ಗಿಡ್ಡ ಹೋಗಿ ನಿಂಗೆ ಯಾರು ಲವ್ ಮಾಡ್ತಾರ?
ಮತ್ ಯಾರಿಗ್ ಮಾಡತಿ?
ಯಾರಿಗೂ ಮಾಡತ್ತಿಲ್ಲ ನಾ.
ಏ ದೋಸ್ತ,
ಅಲ್ಲ, ನೀ ಹೇಳಾರ ಕೇಳಾರ ಹಿಂಗೆ ಬಂದ್ ಕೂತ್ರೆ ಹೆಂಗೆ ಇವ್ನ ಜೊತೆ? ನನ್ನ ಮನ್ಸಿಗೆ ಎಷ್ಟು ನೋವು ಆಗ್ಬಾರ್ದು.
ಏ ನೀ ನಿಮ್ಮಿಬ್ರಿಗೆ ಮಾಡಲ್ಲ ತಗಾಕಿಲ್ಲವ.
ಏ ದೋಸ್ತ, ಈಗ ನನ್ನ ಮನ್ಸಿಗೆ ಅಷ್ಟು
ಏನ ಇಬ್ರಿಗೂ ಮಾಡಲ್ಲ. ನೀವೇನ್ ಮಾಡ್ಕೋತೀರಿ ಮಾಡ್ಕೋರಿ.
ಏ ಅಪ್ಪ ಹೊಂಟೊಳಗ.
ನೋವಾಗಿರ್ಬೇಕ. ನಾ ಬೀರ್ ಕುಡ್ಕತ್ ಕೂತೀನಿ ಆಕಿನ ಟೆನ್ಷನ್ದಾಗ.
ಏನು ದೋಸ್ತ, ಇಂಥ ಹುಡುಗಿಯರಿಗೆ ಒಟ್ಟ ನಂಬಾರ್ದು ನೋಡಪ್ಪ.
ಖರೆ ನೋಡು ದೋಸ್ತ,
ಗಾಡಿ ಹಿಂದೆ ಹೋದರೆ ಧೂಳು, ಹುಡುಗಿ ಹಿಂದೆ ಹೋದರೆ ಗೋಳು ತಂದು ಬರ್ದಿರ್ತಾರೆ ಗೊತ್ತೇನು?
ಹಾ
ಅದು ಕರೆಕ್ಟ್ ಐತಿ ಅದು.
ಅದು ಕರೆಕ್ಟ್ ಐತಿ. ನಮ್ಮ ಗೆಡ್ಡೆ ಹೇಳೋದು ನಾನು ನಂಬಲಿಲ್ಲ.
ಏನು ದೋಸ್ತ, ನೀ ಮಾಡ್ಲಾತಿ ಅನ್ನೋದು ನನ್ ಗೊತ್ತ ಇರ್ತಿದ್ರ ಆಕಿಗೆ ನಾ ಮುಟ್ತಿದ್ದಿಲ್ಲ, ಆಕಿಗೆ ನಾ ಮಾತಾಡ್ತಿದ್ದಿಲ್ಲ, ಲವ್ನು ಮಾಡ್ತಿದ್ದಿಲ್ಲ ಆಕಿಗೆ.
ಏನ್ ಮಾಡ್ತಿ ದೋಸ್ತ, ಇಂಥ ಹುಡುಗಿಯರಿಗೆ ಲವ್ ಮಾಡಬಾರ್ದು ಒಟ್ಟ.
ಏನ್ ಮಾಡ್ತಿದ್ದ ದೋಸ್ತ? ಆ ಹುಡುಗಿಗೆ ನಾ ಬಾಳ ನಂಬಿದ್ದೆ, ನೀ ಮೋಸ ಮಾಡ್ತಾಳ ಅನ್ನೋದು ಗೊತ್ತಿದ್ದಿದ್ದಿಲ್ಲ ದೋಸ್ತ.
ಹೇಳ್ದೆ ದೋಸ್ತ, ಕೇಳಿಲ್ಲ ನೀವು ನನ್ನ ಮಾತ. ಬರ್ರಿ ಬರ್ರಿ.
ನನಗ್ ಮೋಸ ಮಾಡ್ಯಾಳ ಆಕಿ.
ನಾ ಯಾವತ್ ಬೀರ್ಗೆ ಮುಟ್ಟಂಗಿಲ್ಲ, ನಾ ದಾರು ಕುಡಿಯಂಗಿಲ್ಲ. ಆ ಹುಡುಗಿ ಸಲುವಾಗಿ, ನಾ ಲವರ್ ಸಲುವಾಗಿ ನಾ ಬೀರ್ ಕುಡ್ತೀನಿ.
ಇವ ಕಾರಿಗೆ ಡಿಕ್ಕಿ ಹೊಡ್ಕೊಂಡು ಸುಮ್ ಸುಮ್ನೆ ಡಿಕ್ಕಿ ಹೊಡ್ಕೊಂಡ್ ಸತ್ತ ಇವ.
ಏನ್ ಮಾಡ್ತಿ ದೋಸ್ತ? ನನ್ಗೆ ಹಿಂಗ ಗೊತ್ತಿರ್ತಿದ್ರ ಆಕಿಗೆ ನಾನು ಮುಟ್ತಿದಿಲ್ಲ ಮಾರ. ಆಕಿನ ಸಲುವಾಗಿ ನಾ ದಾರು ಕುಡಿದೆ ಕಲಿದ್ನೆ ಮಾರ.
ನಮ್ ದೋಸ್ತ ಹೇಳ್ದ ದೋಸ್ತ, ನಾ ಕೇಳೇ ಇಲ್ಲ.
ಹೇಳ್ದ ದೋಸ್ತ, ಕೇಳಿಲ್ಲ ಇವ.
ನೀ ಲವ್ ಮಾಡುದು ಗೊತ್ತಿರ್ತಿದ್ರ ನಾ ಆಕಿಗೆ ಬಿಟ್ಟು ಬಿಡ್ತೀನಿ ದೋಸ್ತ.